ಸಕ್ಕರೆನಾಡು ಮಂಡ್ಯ ಜಿಲ್ಲೆಯಲ್ಲಿ ಕಳೆದ ರಾತ್ರಿ ಸುರಿದ ಭಾರೀ ಮಳೆಯಿಂದಾಗಿ ಶ್ರೀರಂಗಪಟ್ಟಣದ ಗಂಜಾಂ ಗೊಲ್ಲಗೇರಿಯಲ್ಲಿ ವಾಸವಿದ್ದ ಜಯರಾಮ್ ಅವರ ಮನೆ ಕುಸಿದು ಬಿದ್ದಿದೆ. ಮಳೆ ಹೆಚ್ಚಾಗಿದ್ದ ವೇಳೆ ಮನೆಯಲ್ಲಿ ಮಲಗಿದ್ದ ನಾಲ್ವರು ಕುಟುಂಬ ಸದಸ್ಯರು ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಕೂದಲೆಳೆ ಅಂತರದಲ್ಲಿ ಪಾರಾಗಿದ್ದಾರೆ. ಆದರೆ ಮನೆ ಸಂಪೂರ್ಣ ನೆಲಸಮಗೊಂಡಿದ್ದರಿಂದ ಈ ಬಡ ಕುಟುಂಬ ವಾಸಕ್ಕೆ ಸೂರಿಲ್ಲದೆ ಕಂಗಾಲಾಗಿದೆ. ಹೀಗಾಗಿ ಸೂಕ್ತ ಪರಿಹಾರ ಮತ್ತು ತಾತ್ಕಾಲಿಕ ಆಶ್ರಯಕ್ಕಾಗಿ ಅವರು ತಾಲೂಕು ಆಡಳಿತಕ್ಕೆ ಮನವಿ ಸಲ್ಲಿಸಿದ್ದಾರೆ.
ಮಳೆ ಬತ್ತು, ರಾತ್ರಿ ಹನ್ನೆರಡು ಗಂಟೆಲಿ ಮಳೆ ಬತ್ತು.
ಹಾಂ.
ಮಳೆ ಬಂದ ತಕ್ಷಣ ಗುಡುಗು ಸಿಡುಗು ಬಂದ ತಕ್ಷಣ ನಮಗೆ ಭಯ ಆಯಿತು. ಎದ್ದು ಕುತ್ಕೊಂಡು ಕುತ್ಕೊಂಡ ತಕ್ಷಣ ಗೋಡೆ ಬಿದ್ದೋಗ್ಬಿಡ್ತು.
ಹಾಂ. ಹಾಂ.
ಗೋಡೆ ಬಿದ್ದೋಗ್ಬಿಟ್ಟು ನಮ್ಗೆ ಯಾರಿಗೂ ಏನೂ ಆಗ್ಲಿಲ್ಲ. ಸದ್ಯ ಈ ಅಲ್ಲೇ ಇದ್ದು ಅಲ್ಲೇ ಇದ್ದ ತಕ್ಷಣ ಬಿದ್ದೋದ ತಕ್ಷಣ ಒಂದ್ ಸ್ವಲ್ಪ ಅವಾಗ್ಲೇನೆ ಪಾತ್ರೆ ಎಲ್ಲ ಹೆಚ್ಚಾಗಿ ಎತ್ಕೊಂಡು ಇನ್ನೊಂದ್ ಸ್ವಲ್ಪ ಅಲ್ಲೇ ಇದ್ಬಿಟ್ಟು ಬಂದು ಈಚೆ ಬಂದು ನಾವು ಅಷ್ಟೊತ್ತಿಗೆ ಗೋಡೆ ಎಲ್ಲ ಬಿದ್ದೋಯ್ತು.
ಹ್ಮ್. ಹ್ಮ್. ಹ್ಮ್.
ಬೇರೆಯವ್ರ ಮನೆ ಮಲ್ಕೊಂಡು ಅವ ರಾತ್ರಿ ಬಂದ್ಬಿಟ್ಟು.
ಹ್ಮ್. ಈಗ ಮನೆ ಇಲ್ವ ನಿಮ್ಗೆ?
ಮನೆ ಇಲ್ಲ ನಮ್ಗೆ.
ಹಾಂ.
ಮನೆ ಇಲ್ಲ, ಪಕ್ಕದ ಮನೇಲಿ ಇದ್ದೀವಿ. ಪಕ್ಕದ ಮನೆಯವ್ರನ್ನ ಮಲ್ಕೊಂಡಿದೀವಿ. ಈಗ ಒಂಚೂರು ಹೆಲ್ಪ್ ಮಾಡ್ಕೊಡಿ ನಮ್ಗೆ.
ನಿಮ್ಮ ಹೆಸರು?
ಪಾರ್ವತಿ.
ಇದೀಗ ನಿಮ್ಮ ಅಂಗೈಯಲ್ಲಿದೆ mayura tv ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.